ಅಲ್ಲ, ಅದು ಯಾತಕ್ಕೆ ಹಂಗೆ ಗಂಟು ನೋವು, ಕೆಮ್ಮಲು, ಜ್ವರ ಎಲ್ಲ ಬಂತು? ಈಗ ಇನ್ನೂ ಮಳೆ ಬಿದ್ದಿಲ್ಲ, ಶೀತ ಆಗಕ್ಕೂ ಈ ಪಾಟಿ ಸಕ್ಕೆ ಬಡಿತಾ ಕೂತದೆ. ಓಹ್, ನನಗಂತೂ ಆಯ್ತಾ ಇಲ್ಲ ಕಣಪ್ಪ, ಆಯ್ತಾ ಇಲ್ಲ, ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಇತ್ತಾಗಿ ಜೋರಾಗಿ ಕೆಂಬಕ್ಕೂ ಆಯ್ತಿಲ್ಲ, ಅದೆಲ್ಲ ನೋಯ್ತದೆ. ಓಹೋ, ಸಾಕಾಗ್ಬಿಟ್ಟದೆ. ಒಬ್ಬ ಇತ್ತಾಗೋದ್ಲು ಕಣ್ಣಲ್ಲ ಇವಳು. ನೇ ನೇವ ನೇ ಬಳೆಲಿ ತಗಿ, ಎಲ್ಲಿಗೆ ಹೋದ್ನೇವ ನೀನು? ನೇ ಮಾಲ ಮಧ್ಯಾಹ್ನದೊತ್ತು ಬಂದು ಆ ವಿಚಾರ ಎಲ್ಲ ಹೇಳು ಹೋದ್ಮೇಲೆ ಭಾರಿ ಯೋಚನೆ ಮಾಡಿದೆ. ಏನು ಯಾವ್ದು ನಂಬೋದು, ಯಾವ್ದು ಬಿಡೋದು? ಇಲ್ಲ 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 ಇಲ್ಲ, ನನ್ನ ಗಂಡ ಹಂಗೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನನ್ನ ಗಂಡ ಹಂಗೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ನನಗೆ ಗೊತ್ತು ನನ್ನ ಗಂಡನ ಬಗ್ಗೆ. ಆದ್ರೂ ಬರಲಿ, ಒಂದ್ಸಲಿ ಕೂತ್ಕೊಂಡು ಮಾತಾಡ್ಬಿಟ್ಟು ಇತ್ಯರ್ಥ ಮಾಡ್ಕೊಬಿಡದ. ನನ್ನ ಗಂಡ ಏನಾರುವೆ ಇಲ್ಲ ಪಲ್ಲ ಅಂತ ಅನ್ಬೇಕು. ಅದೇ ಮಾರಿ ಹಬ್ಬ ಅವಳಿಗೆ ಕುಳ್ಳನ್ ಮುಂದಕ್ಕೆ ಹೋಗ್ಬಿಟ್ಟು ಏನೋ ಆಡ್ತಿದ್ನಲ್ಲ, ನಾನು ಇರ್ತೀನಿ ಹಂಗೆ ಹಿಂಗೆ ಅಂತ ಮರ್ಯಾದೆ ತೆಗಿತೀನಿ ಮರ್ಯಾದೆಯ. ಆದ್ರೆ ನನ್ನ ಗಂಡ ಎತ್ತಾಗೋದ, ಇನ್ನೂ ಬರ್ಲೇ ಇಲ್ವಲ್ಲ. ಯಾಕೋ ನನ್ನ ಗಂಡನ ಮೇಲೆ ಅವನ ಕಣ್ಣು ಮಡಗಬೇಕು. ಇರಲಿ, ಅವನ ಮೇಲೆ ಒಂದು ಕಣ್ಣು ಮಡಗಬೇಕು. ಯಾವನಾದ್ರೂ ಏನು ಹೆಚ್ಚಲ್ಲ. ಯಾರನ್ನ ನಂಬೋದಿ ಕಾಲದಲ್ಲಿ, ಯಾರನ್ನ ಬಿಡೋದು? ಮೊದಲು ಕೇಳ್ತೀನಿ ಅವನ್ನ, ಮೊದಲು ಬರಲಿ ಅವನೀಗ ಸಂಜೆ ಹೊತ್ತಿಗೆ ಮಾಡ್ತೀನಿ ಅವನ್ನ. ಏನು ನಾಟಕ ಆಡ್ತಿದ್ದಾನ ನಾಟಕವ? ಕೆ ಫೋನ್ ಮಾಡ್ರೆ ಫೋನೇ ತೆಗಿತಾ ಇಲ್ಲ, ಬಿಜಿಗೆ ಹಾಕತ್ತಾಕೋತಾನೆ. ಎಲ್ಲಿಗೆ ಹೋಗಿದ್ದಾನೆ? ಇಷ್ಟೊತ್ತಾಯ್ತು, ಅಲ್ಲೇ ಎಂಟು ಗಂಟೆ ಆಯಿತು, ಇನ್ನೆಷ್ಟೊತ್ತು ಅವನು ಬಂದು ಎಲ್ಲ ಕೆಲಸ ಮಾಡೋದು? ಈ ಪಾಟಿ ಗೊತ್ತಾಯ್ತಲ್ಲ ಹಾಳಾದವನು. ಏನು ಹೇಳ್ತಿ ಅಂದ್ರೆ ಸ್ವಲ್ಪನೂ ಏನು ಮರ್ಯಾದಿಲ್ಲ, ಭಯ ಇಲ್ಲ, ಭೀತಿ ಇಲ್ಲ. ನೆಟ್ಟಗೆ ಸಾಮಾನು ತಂದಾಕದ ಅನ್ನಕ್ಕಿಲ್ಲ. ಏಳೇನೆ ವಾತಾರನೇ ಇವತ್ತು ಕೆಲ್ಸಕ್ಕೆ ಹೋಯ್ತಿದ್ದಿ, ಮರ್ಯಾದೆಯಿಂದ ಸಾಮಾನು ತಂದಾಕು, ಇಲ್ಲಾಂದ್ರೆ ನಾ ಊಟಕ್ಕೆ ಸೇರಿಸ್ತೀನಿ ಅಂತ ಹೇಳಿವ್ನಿ. ಹ್ಞೂ ತಂದಾಕ್ತೀನಿ ಬಿಡೋದು, ಯಾಕಂಗೆ ಜಗಳ ಆಡಿ ಅಂತ ಅಂದವನೆ. ನೋಡದ ಬರ್ಲಿ, ಆಮೇಲೆ ಮಾಡ್ತೀನಿ ಕತೆ ಅವನಿಗೆ, ಆಮೇಲೆ ಮಾಡ್ತೀನಿ ಅವನಿಗೆ.
ಮೀನು, ಮೀನು,
ಅಯ್ಯೋ ಬಾರಮಿ ಬಾ. ಅಲ್ಲ, ನೀನು ಬೇರೆ ಏನು ಮಾಡಕ್ ಬರೋಕ್ ಹೋದ ಇಷ್ಟೊತ್ತಲ್ಲಿ? ಒಸಿ ಬಂದವನೇ, ಒಸಿ ಹೆಂಗಾರು ಮಾಡಿ ಒಸಿ ದುಡ್ಡು ಪಡ್ಡು ಗೀಟಿಸ್ಕೊಬಿಟ್ಟಿರ್ಬೇಕು. ಹೆಂಗೋ ಕೆಂಬ್ಲು ಕೆಂಬ್ಲು ಕೆಂಬ್ಲೆಲ್ಲ ಅದೇ. ಒಸಿ ಇದ್ದೆ ಒಸಿ ಜೋರಾಗಿ ಆ್ಯಕ್ಟಿಂಗ್ ಮಾಡಿಬಿಟ್ಟು ಒಸಿ ಕಾಸು ಗೀಸು ಕರಿಮಣಿ ವಸೂಲಿ ಮಾಡ್ಕೊಳಕತ್ತದೆ. ಹಾಸಿಗೆ ಆಸ್ಪತ್ರೆಗೆ ಹೋಗ್ಬೇಕು ಅಂದ್ಬಿಟ್ಟು.
ಏನಾಯ್ತು ಮೀನು? ಹಾಂ, ಆಸ್ಪತ್ರೆಗೆ ಹೋದಿಯಾ?
ಅಯ್ಯೋ ಏನು ಬೇಡ ಕತೆ ರಮಿ, ಏನು ಬೇಡ. ಆಸ್ಪತ್ರೆಗೆ ಹೋಗೋದ ಅಂತಾನೆ ಅನ್ಕಂಡೆ. ಹಾಂ, ಕಾಸಿಲ್ಲ, ಕೈಲಿ ಒಂದು ರೂಪಾಯಿ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಅದಕ್ಕೆ ಏನು ಮಾಡೋದು? ನಾವು ಹಣೆ ಬರ ಅನುಭವಿಸ್ಲೇಬೇಕು. ನಾವು ತಂದಿದ್ದ ಅನುಭವಿಸ್ಲೇಬೇಕು. ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕಾಗದು? ಹಾಂ, ಇರಲಿ. ಹಾಂ, ಕಾಸಿಲ್ವಲ್ಲ, ಅದಕ್ಕೆ ಸುಮ್ಮನೆ ದೇವ್ರು ಕೊಟ್ಟಿರೋದು ಅನ್ಭವಿಸ್ಕೊಂಡು ಸಾಯದ. ಕಾಸು ಎಲ್ಲಿದ್ದದಪ್ಪ, ಎಲ್ಲಿದ್ದದು? ನಂತ ಒಂದು ಪೈಸೆ ಇಲ್ಲ. ಅದಕ್ಕೆ ಏನು ಬೇಡ, ಸುಮ್ಮನೆ ಮನೆ ಕಬಡ್ದೊಂದು ಗುಳಿಗೆ ಕುಡಿದ್ಬಿಟ್ಟು ಅಂದ್ಬಿಟ್ಟು ಮನಗಿದೆ. ಅಯ್ಯೋ ಬಾರಮಿ ಬಾ. ಹಾಂ, ಅವನ್ಗೆ ಹೇಳ್ತೀನಿ. ಅವ್ವ ಅವ್ವ ಬಾಯ್ಲಿ, ರಾಮಿ ಬಂದದೆ, ಟೀ ಪೈ ಕಾಯಿಸ್ಕೊಟ್ಬಿಟ್ಟು ಊಟ ಕೊಡು ಬವ್ವ.
ಏ ಸುಮ್ಮನಿರು ಮೀನು ನೀನು. ಅಲ್ಲ, ಒಂಚೂರು ಗೊತ್ತಾಯ್ತಿಲ್ವಾ ನಿನಗೆ? ಹಾಂ, ಅಲ್ಲ, ಇಷ್ಟು ಹುಷಾರಿಲ್ದಿರೋ ಟೈಮಲ್ಲಿ ನೀನು ನನ್ನ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊತಿದ್ಯಲ್ಲ, ಅದು ಯಾಕೆ ತಲೆ ಕೆಡಿಸ್ಕೊಬೇಡ. ಊಟನೂ ಬೇಡ, ತಿಂಡಿನೂ ಬೇಡ, ಕಾಪಿನೂ ಬೇಡ, ಏನು ಬೇಡ ಕತೆ. ನಾನು ನೀನು ನೋಡ್ಕೋಬೋದ ಅನ್ಕ ಬಂದೆ. ಫೋನ್ ಮಾಡಿದಾಗ ಭಾರಿ ಕೆಮ್ತಿದ್ದಲ್ಲ ನೀನು, ಅದಕ್ಕೆ ಯಾಕಪ್ಪ ಹಿಂಗೆ ಕೆಂಬಳು ಮೀನು ಅಂದ್ಬಿಟ್ಟು ಹಂಗೆ ನೋಡೋದು ಅಂದ್ಬಿಟ್ಟು ಹಂಗೆ ಬಂದೆ ಕತೆ. ಹ್ಞೂ, ತಾಳು ತಾಳು, ಮರ್ತೇ ಬಿಟ್ಟೆ ನಾನು.
ರಮಿ, ಏನು ರಮಿ ಅದು?
ಅದೇ ಕಣ್ಮೀನು, ಬೇಕ್ರಿಗೆ ಹೋಗಿದ್ನಾ, ಬೇಕ್ರಿಗೆ ಅಲ್ಲಿ ಒಂದೆರಡು ಪ್ಯಾಕೆಟ್ ಬೆಡ್ಡು, ಆಮೇಲೆ ಅಲೆಯ ಒಂದೆರಡು ಮೊಟ್ಟೆ ಪಪ್ಸು, ಆಮೇಲೆ ಚಂದ್ರಕಲಾ ಚಿಪ್ಸು, ಆಮೇಲೆ ಬಾಳೆಕಾಯಿ ಚಿಪ್ಸು, ಕೇಕು ಎಲ್ಲ ತಂದೀವ್ನಿ. ನಿಂಗೆ ನೋಡಿದ್ರೆ ಹುಷಾರಿಲ್ವಲ್ಲ.
ಅಯ್ಯೋ ಬಿಡು ರಮಿ, ಅದೇ ಹಾಕ್ತಾರೆ ಕೆಡಿಸ್ಕೊಂಡು ಬಿಡು, ತಿಂತೀವಿ ಕತೆ. ನಿನಗೆ ಬೇಜಾರಾಯ್ತದಲ್ಲ, ಅಷ್ಟು ಕಷ್ಟಪಟ್ಟು ತಂದಿದ್ದಿ ಪ್ರೀತಿಯಿಂದವ. ನಾವು ಹಂಗೆ ಬಿಸಾಕಕ್ಕಾಗದ ಇಲ್ಲ ಕತ್ ಬಿಡು, ತಿಂತೀವಿ. ಎಲ್ಲ ಹೂವನಾರು ಅವಳೆಲ್ಲ ತಿಂತಾಳೆ ಕತೆ ಬಿಡು. ಒಂದೊಂದು ರೂಪಾಯಿಗೂ ಬೆಲೆ. ಒಂದು ನೂರು ಇನ್ನೂರು ಇದ್ಬಿಟ್ಟಿದ್ರೆ ಆಸ್ಪತ್ರೆಗಾರು ಹೋಗಿದ್ದು ಒಂದು ಇಂಜೆಕ್ಷನ್ ಮಾಡಿಸ್ಕೊ ಬರೀವ್ನಿ. ಕಾಸಿಲ್ವಲ್ಲ, ಅದಕ್ಕೆ ಹಿಂಗೆ ನಳ್ತಾ ಮನಿಕಾಬೇಕಾಯ್ತು.
ಏ ತಲೆಗೆಲ್ಲ ಕೆಡ್ಸ್ಕೊಬಿಡ, ಬೇಕಾರೆ ಒಂದು ಐನೂರು ರೂಪಾಯಿ ಕೊಟ್ಟನು ಆಸ್ಪತ್ರೆಗೆ ತೋರ್ಸ್ಕೊಬ.
ಅಯ್ಯೋ ಅಲ್ಲ ಕಣ್ ರಮಿ, ಐನೂರು ರೂಪಾಯಲ್ಲಿ ಸಾಲದು ರಮಿ.
ಏ ಅಲ್ಲ ಕಣ್ಮೀನು, ಈಗ ತಾನೇ ನೂರಿನೂರು ರೂಪಾಯಿ ಆಗಿದ್ರೆ ಆಸ್ಪತ್ರೆಗೆ ಹೋಗೋನು ಒಂದಲ್ಲ.
ಅಯ್ಯೋ ಹುಷಾರಿಲ್ವಲ್ಲ, ಜ್ಞಾನಕ್ಕೆ ನೂರು ಇನ್ನೂರು ಅಂದ್ಬಿಟ್ನಾ, ಎರಡು ಮೂರು ಸಾವಿರ ಅಂತಂದಿದ್ದು.
ಓ ಎರಡು ಮೂರು ಸಾವಿರ ಬೇಕಾ? ಏನು ಮಾಡೋದು, ನಂತವು ಕಾಸಿಲ್ವಲ್ಲ.
ಬಿಡು ರಮಿ, ಬೇಡಕತ್ ಬಿಡು. ನಿನ್ನ ಕಷ್ಟ ನನಗೆ ಅರ್ಥ ಆಯ್ತದೆ, ಏನು ಎತ್ತ ಅಂತ ನಿನ್ನ ಕಷ್ಟ ನನಗೆ ಅರ್ಥ ಆಯ್ತದೆ ಕಣ್ ರಮಿ. ಬೇಡ ಬಿಡು, ಆರಾಮಾಗಿರು. ಏನವೇ ಬೇಡಕತೆ, ನಿನ್ನ ಕಷ್ಟ ನನಗೆ ಅರ್ಥ ಆಯ್ತಿಲ್ವಾ? ಎಲ್ಲಿ ಕೊಟ್ಟಿ ನೆನ್ನೆನೆ ಐಸ್ ಕಿಸ್ಬಿಟ್ಟೆಲ್ಲ ಹೊಡೆದ್ಬಿಟ್ಟು ನಾನು ಕೊಟ್ಟಿದ್ದಿ, ಈಗಲೂ ಕೊಡು ಅನ್ನಕತ್ತದ ನಿನ್ನ. ಬೇಡಕತ್ ಬಿಡು ರಮಿ, ತಲೆ ಕೆಡಿಸ್ಕೋಬೇಡ. ಏನು ನನ್ನ ಜೀವನ ಎಷ್ಟು ದಿನ ಇದು ಬದುಕಿರ್ತೀನಿ, ಎಷ್ಟು ದಿನ ಇರ್ತೀನಿ, ತಲೆ ಕೆಡಿಸ್ಕೋಬೇಡ ಬಿಡು.
ಏ ಹಂಗೆ ಮಾಡಕದ ಚೆನ್ನಾಗಿ ಮಾತಾಡ್ತಿದ್ದಿ ಅಲ್ಲ, ಭಾರಿ ಎದುರ್ಕೊಬಿಟ್ಟಿದ್ದೆ ನಂಗಲ್ಲ. ಬರೀ ಜ್ವರ ಬಂದಿರೋದಕ್ಕೆ ಎದ್ಗಿದ್ರಕೊಳಕ್ಕೆಲ್ಲ ಹೋಗ್ಬೇಡ, ಏನು ಐಕಿಲ್ಲ, ಎಲ್ಲ ಸರಿ ಐತದೆ. ಭಾರಿಯ ನಿನಗೆ ಭಾರಿ ಎದುರ್ಕೆ ಸ್ವಭಾವ ಕಣ ಮೀನು, ಭಾರಿ ಎದುರ್ಕತಿದ್ದೆ ನೀನು.
ಹ್ಞೂ ಕಣ್ ರಮಿ, ನಂಗೆ ಹೊಸಿ ಎದುರುಕೆ ಇಲ್ಲ. ನನಗೆ ಏನಾರು ಆಗ್ಬಿಟ್ರೆ ನಮ್ಮ ಅವ್ವನ ಯಾರು ನೋಡ್ಕೊಳ್ಳೋರು? ಆಮೇಲೆ ನನ್ನ ಪ್ರೀತಿಯ ರಮಿ ಈಗ ಹಾಂ ಈಗ ನೀನು ಸಿಕ್ಕಿರೋನು, ಇನ್ನೂ ನನ್ನ ಜೀವನ ಎಲ್ಲ ಅನುಭವಿಸಿಲ್ಲ ನಿನ್ನ ಜೊತೆ. ಆಲೆ ಒಂಟ್ಗಿಂಟೋಗ್ಬಿಟ್ಟನು ಅಂತ ಎದುರುಕೆ ಕಣ್ ರಮಿ ನನಗೆ.
ಏ ಸುಮ್ಮನಿರು ನೀನು, ಏನೇನೋ ಮಾತಾಡ್ಬೇಡ, ಬರೀ ಕೆಂಬ್ಳಿಗೆಲ್ಲ ಬೆಂಗೆ ಎದುರ್ಕ ಕೂತ್ಕೊಂಡ್ರೆ ಆದದಾ? ಸರಿ, ಈಗ ನಂತ ಕಾಸಿಲ್ಲ, ಒಂದು ಐನೂರು ರೂಪಾಯಿ ಅದನ್ನ ನೀನು ಕೊಟ್ಟನು, ತಿಂಡಿ ಪಂಡಿ ಎಲ್ಲ ತಂದ್ಬಿಟ್ನಲ್ಲ, ನಾಳೆ ಕಂಟ ನೋಡ್ತೀನಿ, ಯಾರು ತವರು ಅಡ್ಜಸ್ಟ್ ಮಾಡಿ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ. ನೋಡು ಅಕ್ಕಪಕ್ಕದಲ್ಲಿ ಯಾರು ತವರು ಕಾಸು ಕಿಸಿದ್ರೆ ಒಂದು ಮೂರು ಸಾವಿರ ಸಾಲ ಮಾಡ್ಕೋ, ನಾಳೆ ಸಂಜೆ ಒಳಗೆ ನಿಂಗೆ ಕೊಟ್ಟನಂತೆ.
ಅಯ್ಯೋ ಅಕ್ಕಪಕ್ಕದಲ್ಲಿ ಯಾರು ಕೊಟ್ಟರು ರಮಿ? ಯಾರು ಕೊಟ್ಟರು? ಯಾರು ಕೊಡೋಕಿಲ್ಲ. ಸರಿ, ನೀನು ಬರೋದು ಯಾರು ನೋಡಿದ್ರೆ?
ಇಲ್ಲ ಇಲ್ಲ, ಯಾರು ನೋಡೋರು ಯಾರು ನೋಡಿಲ್ಲ.
ಹ್ಞೂ ಸರಿ ಬಿಡು ರಮಿ, ಒಳ್ಳೇದಾಯ್ತು. ಅಲ್ಲ ನನಗೇನು ತೊಂದರೆ ಇಲ್ಲ ನೀನು ಬರೋದ್ರಿಂದ. ಅರೇ ನಿನಗೆ ತೊಂದರೆ ಆಗ್ಬಿಡ್ತದೆ ಅಂದ್ಬಿಟ್ಟು ಹಾಗೆ ನಾನು ಕದ್ದು ಮುಚ್ಚಿ ಬಾ ಅಂತ ಇರೋದು ಕಣ್ ರಮಿ.
ಏ ಗೊತ್ತಾಯ್ತು ಕಣ್ಣ ಮೀನು, ಗೊತ್ತಾಯ್ತು ನೀನು ಎಷ್ಟು ಒಳ್ಳೆಯವಳು ಅಂತ. ನೀನು ನನ್ನ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ಯಲ್ಲ, ನಾ ಇಂಥವಳು ಸಿಕ್ಕಿದ್ರೆ ನಾನು ರಾಜ ರಾಜನಂಗೆ ಬಾಳೋನು, ರಾಜನಂಗೆ ಮಡಿಕೊಳ್ಳೋನು. ಥೂ, ಎಂತೆಂಥ ಬಡ್ಡಿ ಎಲ್ಲ ಸಿಕ್ಬಿಟ್ಟು.
ಅಯ್ಯೋ ಬಿಡು ರಮಿ, ಈಗೇನಾಯ್ತು? ಈಗೇನು ಒತ್ತೇನು ಮುಳುಗೋಗಿಲ್ಲ ಕತೆ, ತಲೆ ಕೆಡಿಸ್ಕೊಬೇಡ ಬಿಡು.
ನೀನು ಮೊದಲು ಆಸ್ಪತ್ರೆಗೆ ನಡಿಬೇಕು ಕಣಪ್ಪ, ಹಿಂಗೆ ನೋಡಕ್ಕಾಗಿಲ್ಲ ನೀನು ಯಾವಾಗಲೂ ಲವ್ಲವಿಕೆಯಿಂದ ಇರೋದನ್ನ ನೋಡಕ್ ಚಂದ. ಹಿಂಗೆ ನೀನು ಹಿಂಗೆ ಸೋ ಸೋರಿಕೊಂಡು ಮುದ್ರಕೊಂಡು ಮನಿಕೊಬಿಟ್ರೆ ಭಾರಿ ಬೇಜಾರಾಯ್ತದೆ. ನಾಳೆ ಒತ್ತರಿಕೆ ಎದ್ದು ಹೊಂಟೋಗು, ಈಗ ಐನೂರು ರೂಪಾಯಿ ಅದೇ ಹೆಂಗಾರು ಸಾಲ ಸಾಲ ಮಾಡಿ ಕೊಡ್ತೀನಿ ಸಂಜೆ ಒಳಗೆ, ಯಾರಿಗಾರು ಹೆಂಗಾರು ಅರೇಂಜ್ ಮಾಡಕ್ಕೆ ಹೇಳು.
ಅಯ್ಯೋ ಆಗಲೇ ಹೇಳಿಲ್ವ ರಮಿ, ಇಲ್ಲಿ ಯಾರು ಕೊಟ್ಟರು?
ಏ ನನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ಬೇಕಾದ್ರೆ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಬಡ್ಡಿನೇ ಇರಲಿ ಸಂಜೆ ಗಂಟ ಕೊಟ್ಟಾನಂತ ತಲೆ ಕೆಡ್ಸ್ಕೊಬೇಡ, ನಿನ್ನ ಆರೋಗ್ಯ ಮುಖ್ಯ ಕತೆ ನನಗೆ.
ಹ್ಞೂ ಸರಿ ಕತ್ ಬಿಡು ರಮಿ, ಕೇಳಿ ಒಂದ್ಸಲ ನೋಡ್ತೀನಿ. ಏಯ್ ಮೀನಾ.
ಓ, ಯಾವಾಗ ಬಂದೆ ರಮೇಶ?
ಈಗ ತಾನೇ ಬಂದೆ.
ನೇ ಬಡೆ ಆ, ರಮಿ, ಆ, ಏನೇನೋ ತಂದವನೇ ತಿನ್ನು ಬಾ, ಬಡೆ ತಿನ್ನು. ಆ, ಎಲ್ಲಾನು ತಂದಿದೀಯಾ? ಓ ಬಿಡು ಬಿಡು. ಆ, ಸರಿ ಕತೆ. ಆ, ಇನ್ನೇನು ಬಾ ಪಟ್ಕೊಂಡು ಬಾ.
ಏ, ಬೇಡಿ ಬೇಡಿ, ಏನು ಬೇಡಿ ಕತೆ, ಹೊರಡ್ತೀನಿ, ಗೊತ್ತಾಯ್ತು.
ಅಯ್ಯೋ ಸಿಕ್ಕಿಲ್ಲ, ಕೂತ್ಕೋ. ಅದ್ಕೇನಂತೆ? ಹಾ, ಅದ್ಕೇನು, ಕೂತ್ಕೊಂಡು ಮಾತಾಡು. ಆ, ಇಷ್ಟೊತ್ತಾಗದೆ ಇನ್ನೇನು ಮಾಡೋದು? ಆ, ಆಮೇಲೆ ಹೋಗುವಂತೆ ತಡಾರ್ದಾಗಿ ಹಟ್ಟಿಗೆ ಎಂಟು ಗಂಟೆ ಭಾರಿ ಗೊತ್ತಾಗಿಲ್ಲ, ಒಂದು ಹತ್ತು ಹನ್ನೊಂದು ಗಂಟೆಗೆ ಹೋದ್ರು ಆಯ್ತದೆ. ಕೂತ್ಕೊಂಡು ಮಾತಾಡು. ನಾನುವೇ ಹಟ್ಟಿಲಿ ಕೆಲಸ ಇತ್ತು, ಅದನ್ನ ಮಾಡ್ತಾ ಕೂತಿದ್ದೆ ಕೋಣೆಲಿ. ಅವನಿಗೆ ಬಂದಿರೋದೇ ಗೊತ್ತಾಗಿಲ್ಲ ನೋಡು. ಏನೇ ವಾಸಿಯಾ? ಇಲ್ಲ ಕಣ್ಣೆ, ಇನ್ನು ವಾಸಗಿಸಿ ಏನೂ ಆಗಿಲ್ಲ. ಆ, ಇನ್ನು ಹಂಗೆ ಅದೇ, ಹಂಗೆ ಕೆಮ್ಲು, ಹಂಗೆ ಗಂಟು ನೋವು ಹಂಗೆ ಅದಕ್ಕಂತಕೋ. ಅಯ್ಯೋ ವಾಸಿ ಆಗ್ತದಕ್ಕಂತಕೋ, ಎತ್ತಿನ್ನು ನಡಿ ಅದನ್ನ, ಏನೇನು ತಂದಿದ್ದದ ಅದನ್ನ. ಸರಿ ಕಣ್ಣೆ, ಸರಿ. ಪಾನಿಪುರಿ ಗೋಬಿ ಆಗಿರೋ ಜಲ್ದಿಯ ವಾಸಿ ಆಗೋದು.
ಓ, ಪಾನಿಪುರಿ ಗೋಬಿ ಬೇಕಾಯ್ತಾ ಮೀನು?
ಹಂಗಲ್ಲ, ನಂಗೆ ಉಸ್ಕಿ ಸರಿ ಇಲ್ದಂಗಾದ್ರೆ ಪಾನಿಪುರಿ ಗೋಬಿ ತಿಂದ್ರೆ ವಾಸಿ ಆಯ್ತದೆ. ಜರ ಪರೆಲ್ಲ ಕಿತ್ತುಂಟೋಯ್ತದೆ. ಅದಕ್ಕೆ ತಿನ್ನದ ಅಂತ ಬುಡು, ಸಿಕ್ಕಿಲ್ಲ. ಇವನ್ನೆಲ್ಲ ತಂದ್ಬಿಟ್ಟಿದ್ದಿಲ್ಲ, ಏನು ಬೇಡಕತ್ತೆ.
ಇರು ಮೀನು, ಗೋಬಿ ಪಾನಿಪುರಿ ತಂದ್ಬಿಟ್ಟಾನಂತೆ, ತಂದ್ಬಿಡ್ತೀನಿ ಇಲ್ಲೇ ಹತ್ರದಲ್ಲದೆ.
ಅಯ್ಯೋ ಬ್ಯಾಡಕತ್ ಬಿಡು, ನಿನಗೇನಿಗೆ ತೊಂದರೆ? ಏಯ್ ಮುಚ್ಕೊ ಕೂತ್ಕೋ. ಅಲ್ಲ, ಆಸೆಯಿಂದ ಏನೋ ತಂದ್ಕೊಡ್ತೀನಿ ಅಂದ್ರೆ ಬ್ಯಾಡ ಅಂತ ಇದೆಯಲ್ಲ. ಲೇ ರಮೇ, ರಮೇಶ, ಹೋಗ್ತಾಕ ಬೋಗು. ಅಲ್ಲ ಕಣೆ, ಹಾ ಆಸೆಗೇನೋ ತಂದ್ಕೊಡ್ತಾವನೆ, ಬೇಡ ಅಂತಿದ್ಯಲ್ಲ, ಬೇಜಾರಾಯ್ತಿಲ್ವಾ ರಮೇಶಂಗೆ? ಹೋಗ್ ತಕ ಬೋಗು.
ಅಲ್ಲ, ಇವ ಅಮ್ಮ ಏನು ಹಿಂಗೆ ಮಾತಾಡ್ತಾಳಲ್ಲ, ಒಂಚೂರು ಮರ್ಯಾದೆ ಕೊಡಕ್ಕಿಲ್ಲ, ಏನೂ ಇಲ್ಲ. ಥು, ನಂದೆಲ್ಲ ಮೀನಿನ ಮುಖ ನೋಡ್ಕೊಂಡು ಬರ್ತಾವನೆ ಅಷ್ಟೇ, ಏನು ಮರ್ಯಾದೆ ಇಲ್ವಾ?
ಎಣ್ಣೆ ಕೇಳ್ದದ್ನೆಲ್ಲ ಹೇಳ್ತಾ ಕೂತಾವನೆ. ಹ್ಞೂ ಕಣ್ಣೆ, ಈ ಏನು ಗಾಬರಿ ಬಿದ್ದೋದ ಕಣ್ಣೆ, ಹುಷಾರಿಲ್ಲ ಹಂಗೆ ಹಿಂಗೆ ಅಂದಿದ್ಕೆ ಒಂದ್ ಎರಡು ನೈಸ್ ಮಾತು ಕಣ್ಣೆ, ಬೆಣ್ಣೆ ಹಂಗೆ ಕರ್ಗೋತ ಕಣ್ಣೆ. ಹ್ಞೂ, ನಾ ಏನು ಜಾಸ್ತಿ ಏನಂದಿಲ್ಲ ಕಣ್ಣೆವ, ನೇ ಏನು ಅಂದಿಲ್ಲ ಕಣ್ಣೆ. ನನಗೆ ಮೂರು ಸಾವಿರ ಕೊಟ್ಟಾರಂತೆ, ನಾನು ನಿಮಗೆ ಮೂರು ಸಾವಿರ ಕೊಟ್ಟನು ಈಗ ಅನ್ನತವದೇ ಸಾಲ ಮಾಡ್ತೇನಂತೆ, ದುಡ್ಡಿಲ್ಲ ಅಂದ್ಬಿಟ್ಟು ಯಾರ್ತಾವ ಸಾಲ ಮಾಡ್ತೀನಿ ಅಂತನು. ಆಗ ಬಡ್ಡಿ ಅವ ನಾನೂರ ಐನೂರು ರೂಪಾಯಿ ಕೇಳಿದ್ರು ಅಂತ ಅಂತೀನಿ. ಈಗ ಬಂದು ನೀನು ಯಾರೋ ದುಡ್ಡು ಕೇಳಿದೆ, ಹುಷಾರಿರ್ತಿಲ್ವಲ್ಲ ಕೊಡ್ತೀನಿ ಅಂದ್ರಲ್ಲ ಅದಕ್ಕೆ ಅಂತ ಅಂತನ್ನು. ಆಗ ನಾನು ಯಾಕವ ಸಾಲ ಮಾಡಕ್ಕೆ ಹೋಗಿದ್ದು, ಕೊಡೋಕ್ಕಿಲ್ಲ ಬಿಡು ನಳಿತೀನಿ ಅಂತೀನಿ. ಅಯ್ಯೋ ಸಿಕ್ಕಿಲ್ಲ ಬಿಡು ನಿಮಗೆ ಐನೂರು ರೂಪಾಯಿ ಬಡ್ಡಿ ಅಂತ ಅನ್ನು ನೀನು. ಆಗ ಬೆಳಗ್ಗೆಯಿಂದ ಸಂಜೆ ಮೇಲೆ ತಂದು ಕೊಡ್ತೇನೆ ಮೂರುವರೆ ಸಾವಿರ, ಐನೂರು ರೂಪಾಯಿ ಬಡ್ಡಿ ಸೇರಿಸಿ ಆಯ್ತಾ, ದುಡ್ಡು ಆಯ್ತದೆ. ಸರಿ ಕಣೆ ಮಗ, ಸರಿ ಕತೆ, ಒಳ್ಳೆ ಕೆಲಸ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಮಾಡಿ. ಬರೋದ ಮತ್ತೆ.